ಎಲ್ರಿಗೂ ನಮಸ್ಕಾರ. ನೋಡಿ, ತಾಳು ಬೆಟ್ಟದಿಂದ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ತಾಳು ಬೆಟ್ಟದ ಒಡೆಯ ಮಲೆ ಮಹದೇಶ್ವರರ ದರ್ಶನವನ್ನು ಪಡೆದು ಸೊ ಮುಂದೆ ಭೇಟಿ ನೀಡೋಣ ಬನ್ನಿ. ಸೊ ಇವತ್ತಿನ ವಿಡಿಯೋ ವಿಶೇಷತೆ ಏನಪ್ಪ ಅಂದರೆ, ನಮ್ಮ ಮಲೆ Mahadeshwara betta ಏನೋ ತಾಳು ಬೆಟ್ಟದಿಂದ ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ನಮ್ಮ ಸುತ್ತಮುತ್ತಲಿನ ಪರಿಸರದ ವೀಕ್ಷಣೆ. ಏನು ಸರ್ ಇದು ಸುತ್ತಮುತ್ತಲಿನ ಪರಿಸರದ ವೀಕ್ಷಣೆ ಅಂದ್ಬಿಟ್ರೆ ನೀವು ಕೇಳ್ಬೋದು. ಎಸ್, ನಮ್ಮ ಭಾಗವಾಗಿ ಮಳೆ ಆದ್ದರಿಂದ ಏನು ಹಚ್ಚ ಹಸಿರಿನಿಂದ ನಮ್ಮ ಈ ಒಂದು ಪರಿಸರ ಕಂಗೊಳಿಸುತ್ತಿದೆ. ದಯವಿಟ್ಟು ಕಣ್ ತುಂಬಿಕೊಳ್ಳಿ. ಬಹುಶಃ ನಮಗೆ ಈ ವರ್ಷ ಯಾವುದೇ ತರಹದ ಬೇಸಿಗೆ ಅಂತಕ್ಕಂಥದ್ದು ಕಂಡ್ಕೊಂಡಿಲ್ಲ. ಯಾಕಂದ್ರೆ ಏನಕ್ಕೆ ಕಂಡ್ಕೊಂಡಿಲ್ಲ ಅಂತಂದ್ರೆ, ಈ ಏಪ್ರಿಲ್ ತಿಂಗಳಲ್ಲಿ ಮಳೆ ಆಯಿತು, ಆದ್ರಿಂದ ನಮಗೆ ಬೇಸಿಗೆ ಅಂತಕ್ಕಂಥದ್ದು ಅಷ್ಟೇನೂ ಗೊತ್ತೇ ಆಗಿಲ್ಲ. ಇನ್ನೇನು ಇನ್ನೊಂದು 10 ಡೇಸ್ ಅಂತ ಹೇಳ್ಬೋದು. ಈಗಾಗಲೇ ಮಳೆ ಆಗ್ತಾ ಇದೆ. ಸೊ ಆದ್ದರಿಂದ ಬಹುಶಃ ಏನು ಈ ಒಂದು ಬೇಸಿಗೆ ಅಂತಕ್ಕಂಥದ್ದು ಅಂತ್ಯ ಅಂತ ಹೇಳ್ಬೋದು. ಸೊ ಆ ನಿಟ್ಟಿನಲ್ಲಿ ಗಮನಿಸೋದಾದ್ರೆ ಈ ವರ್ಷ ನಮ್ಮ ಏನು ಈ ಒಂದು ಅರಣ್ಯ ಪ್ರದೇಶಗಳು ಯಾವುದೇ ಕಾರಣಕ್ಕೂ ಅದು ಒಣಗಿಲ್ಲ. ಲಾಸ್ಟ್ ಟೈಮು ನಾವು ಈ ಬೆಟ್ಟ ಗುಡ್ಡಗಳು ನೋಡಿದಾಗ ಹೊಟ್ಟೆ ಉರಿತಾ ಇತ್ತು. ಲಾಸ್ಟ್ ಟೈಮು ನಾವು ಏಪ್ರಿಲ್ ತಿಂಗಳು, ಮೇ ತಿಂಗಳು ಎಂಟು ಗಂಟನೂ, ಯಾಕೆಂದ್ರೆ ಎಲ್ಲ ಮಣ್ಣಿನ ಗುಡ್ಡೆಗಳು ಗುರು, ಇವೆಲ್ಲ ಮಣ್ಣಿನ ಗುಡ್ಡೆ. ಈ ವರ್ಷ ಸೇಮು ಮೇ ತಿಂಗಳು ನೋಡಿ 20ನೇ ತಾರೀಕು ತನಕನೂ ಸಹ ಇವೆಲ್ಲ ಮಣ್ಣಿನ ಗುಡ್ಡೆ ಆಗಿತ್ತು ಲಾಸ್ಟ್ ಟೈಮು. ಅಂಥ ಬೇಸಿಗೆ ಇತ್ತು. ಆದರೆ ಈ ವರ್ಷ ಏನಿದೆ ಬಹಳ ಚೆನ್ನಾಗಿದೆ. ಈ ಒಂದು ಪರಿಸರ, ಈ ಒಂದು ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ಈ ಮರಗಿಡಗಳು ಬಹಳ ಅದ್ಭುತವಾಗಿದೆ. ಸೊ ಆ ನಿಟ್ಟಿನಲ್ಲಿ ನಾನು ಇವತ್ತಿನ ಒಂದು ವಿಡಿಯೋ ಪರಿಸರ ಸಂಬಂಧಿತ ತಾಳು ಬೆಟ್ಟದಿಂದ ರಂಗಸ್ವಾಮಿ ಒಡ್ಡು ತನಕನೂ ಈ ವಿಡಿಯೋ ಪ್ರಸಾರ ಮಾಡ್ತೀನಿ. ಸೊ ನೀವು ಪರಿಸರನ ಕಣ್ತುಂಬ್ಕೊಳ್ಳಿಯಪ್ಪ ಅಷ್ಟೇ, ಇಷ್ಟೇ ನಾನು ಹೇಳೋದು. ಸೊ ನಿನ್ನೆ ತರ ಒಂದು ವಿಡಿಯೋ ಹಾಕಿದೆ ಬಂಧುಗಳೇ, ಒಂದು ಬಸ್ಸು, ದೊಡ್ಡ ಬಸ್ಸು ಕೆಳಗಡೆ ಇಳ್ಕೊಂಡ್ ಬರ್ತಾಯಿತ್ತು. ನಾನು ಏನಂತ ಹಾಕಿದೆ ಗೊತ್ತಾ, ಬಹುಶಃ ನನಗೆಲ್ಲ ಒಂದಷ್ಟು ಜನ ಬೈಬೋದು ಅಂತ ತಿಳ್ಕೊಂಡೆ. ಏನಕ್ಕೆ ಬೈಬೋದು, ಏನು ಯಾವಾಗಲೂ ಬಸ್ಸೇ ಆಗ್ತಾನಲ್ಲ ಇವ ಹಾಗೆ ಹೀಗೆ ಅನ್ಕೊಂಡು ಏನಾರು ಅನ್ಬೋದು ಅಂತ ತಿಳ್ಕೊಂಡೆ. ಆದ್ರೆ ಅಲ್ಲಿದ್ದಂತಹ ಕಮೆಂಟ್ಸ್ಗಳು ನೋಡಿ ಬಹಳ ಖುಷಿ ಆಯ್ತು. ಏನ್ ಕಮೆಂಟ್ಸ್ ಹಾಕಿದ್ರು ಅಂದ್ರೆ, ಸಾರ್ ಏನ್ ಸರ್ ನಿಮ್ ಜೊತೆ ನಾವೇ ಜರ್ನಿ ಮಾಡ್ದಂಗೆ ಆಯ್ತು ಅಂತ ಹೇಳ್ತಾರೆ. <laughs> ಏ ಭಾರಿ ಖುಷಿ ಆಯ್ತದಪ್ಪ. ಅಂದ್ರೆ ನಮ್ಮ ಕಂಟೆಂಟ್ ಪರ್ಫೆಕ್ಟ್ ಆಗಿದೆ, ನಾವು ಕೊಟ್ಟಂತಹ ಮಾಹಿತಿ ಇರ್ಬೋದು, ನಾವು ಕೊಟ್ಟಂತಹ ವಿಡಿಯೋ, ಆ ಒಂದು ಸೆರೆ ಏನಿದೆ ನಾವು ಹಿಡಿತಕ್ಕಂಥ ವಿಡಿಯೋ ಸೆರೆ, ಸೊ ಎಲ್ಲ ಪರ್ಫೆಕ್ಟ್ ಆಗಿದೆ ಅಂತಕ್ಕಂಥದ್ದನ್ನ ನಾನು ಮನಗೊಂಡೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ಒಂದು ವಿಡಿಯೋ ಪರಿಸರ ಸಂಬಂಧಿತ ಮಾಹಿತಿ ನೀಡ್ತಾ ಇದ್ದೀನಿ. ಸೊ ಜೊತೆಗೆ ಇನ್ನೊಂದು ವಿಚಾರ ನಾನು ತಿಳಿಸ್ತೀನಿ. ಸೊ ನೀವು ಗಮನಿಸ್ಬೋದು ಬಂಧುಗಳೇ, ಇದು ಬಹಳ ಇಂಪಾರ್ಟೆಂಟ್ ಅಂತ ಹೇಳೋದಕ್ಕೆ ಬಯಸ್ತೀನಿ. ಬಿದಿರು ಬಾಕೊಂಡಿದೆ, ಇವು ಆನೆ ಎಳೆದಿರೋದಪ್ಪ, ಆನೆ ಎಳಗಿಳಿದೆ, ಆನೆ ಬಂದಿದೆ ಅನ್ಕೋತೀನಿ, ಪಕ್ಕಾ ಆನೆ. ಎಸ್, ಈ ಬಿದಿರನ್ನ ಕೆಳಗಡೆ ಎಳೆದಿದೆ ಅನ್ಸುತ್ತೆ ಆನೆ. ಇರಲಿ, ಆನೆ ಇಲ್ಲಿ ಈ ಲೈನ್ಲಂತೂ ತುಂಬ ಇದೆ. ಇದು ಪೊನ್ನಾಚಿ ರೋಡು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮಹದೇಶ್ವರ ಬೆಟ್ಟಕ್ಕೆ ಹೊಸ್ದಾಗಿ ಬರ್ತಕ್ಕಂಥವ್ರು ಈ ತಿರುವಿನಲ್ಲಿ ಬಲಗಡೆ ತೆಗೆದುಕೋಬೇಕು. ಎಷ್ಟೋ ಜನ ಸ್ಟ್ರೈಟ್ ಔಟ್ ಹೋಗ್ತಾರೆ Mahadeshwara betta ಅಂತ ತಿಳ್ಕೊಂಡು, ಆ ಕೆಲಸ ಆಗಬಾರ್ದು. ಸೊ ಈ ಭಾಗ ನಮ್ಮ ಏನು ತಾಳಬೆಟ್ಟ ಏನಿದೆ, ಈ ಭಾಗ ಮೇಲ್ಗಡೆ ಇಲ್ಲಿ ಒಂದಷ್ಟು ಬಿದಿರುಗಳಿವೆ. ಸೊ ನಾವು ತಮಿಳ್ನಾಡು ಹೋಗಿದ್ವು ಬಂಧುಗಳೇ ಈ ಹಿಂದೆ, ಎಷ್ಟು ಜಸ್ಟ್ ಒಂದು ವಾರ ಆಯಿತು. ತಮಿಳ್ನಾಡು ಹೋಗಿದಾಗ ಅಲ್ಲಿ ನಾವು ಬಿದಿರು ಹೊಸ್ದಾಗಿ ಚಿಗುರ್ತೈತೆ. ಏನು 60 ವರ್ಷಕ್ಕೊಂದ್ಸಲ ಬಿದಿರೆಲ್ಲ ನೆಲ ಸಮ ಆಗುತ್ತಂತೆ. ಸೊ ಅದು ಹೊಸ್ದಾಗಿ ಚಿಗುರಿ ಎಲ್ಲ ಬೆಳೀತಾ ಇದೆ. ಕಾರಣ ಏನಪ್ಪ ಅಂದ್ರೆ, ಆ ಬುಡ ಸಮೇತ ಬಿದಿರನ್ನ ಕಟ್ ಮಾಡಿ ತಮಿಳ್ನಾಡು ಅರಣ್ಯ ಪ್ರದೇಶದವರು ಅದನ್ನ ಕಟ್ ಮಾಡಿ ಅದನ್ನ ಪೇಪರ್ ಫ್ಯಾಕ್ಟ್ರಿಗಳಿಗೆ ಅದಕ್ಕೆ ಇದಕ್ಕೆ ಕೊಟ್ಟು ಸದುಪಯೋಗ ಮಾಡ್ಕೊಂಡ್ಬಿಟ್ರು. ಸೊ ಈಗ ನಮ್ಗೆ ಇಲ್ಲಿ ಏನಾಗಿದೆ ಅಂದ್ರೆ, ಈ ನಮ್ಮ ಏನಪ್ಪಾ ಅದು ಹಾಲಳದಿಂದ ಮುಂದೆ ಏನೋ ಆನೆ ತಳದಿಂದ ಹಿಂದೆ ಏನ್ ರಸ್ತೆ ಉದ್ದಕ್ಕೂ ಬಿದಿರುಗಳೆಲ್ಲ ಹಾಗೇ ಇದೆ ಇನ್ನುವೆ. ಅಟ್ಲೀಸ್ಟ್ ಅದನ್ನ ಟೆಂಡರ್ ಕೊಟ್ಟಿದ್ರು ಅರಣ್ಯ ಪ್ರದೇಶದಲ್ಲಿ ಸಮೃದ್ಧಿಯಾಗಿ ಬಿದಿರು ಬೆಳೀತಾ ಐತೇನೋ, ಈಗ ಸ್ಪೇಸ್ ಇಲ್ಲ ಬೆಳೆಯೋದಕ್ಕೆ, ಆ ರೀತಿ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ನೋಡಿ, ಕಣ್ ತುಂಬ್ಕೊಳ್ರಪ್ಪ, ಎಷ್ಟು ಚೆನ್ನಾಗಿದೆ ಅಂದ್ರೆ ನಮ್ಮ ವಾತಾವರಣ ಬಹಳ ಅದ್ಭುತವಾಗಿದೆ ಇವತ್ತು. ಇವತ್ತು ಅಂತಂದ್ರೆ ಸರಿ ಸುಮಾರು ಮಳೆ ಬಂತವಿಂದನೂ ಬಹಳ ಅದ್ಭುತವಾಗಿದೆ. ನಾವು ತಮಿಳ್ನಾಡಲ್ಲಿ ನೋಡಿದಾಗ ಮತ್ತೆ ಹೊಸದಾಗಿ ಬಿದಿರು ಬೆಳೀತಾ ಐತೆ. ಸೊ ಬಹಳ ಖುಷಿ ಆಯ್ತು ಅದು ನೋಡಿ. ಇಲ್ಲೂ ಹಾಗೆ ಮಾಡ್ಬೋದಿತ್ತು, ಮಾಡಿಲ್ಲ, ಏನಂತನೂ ಗೊತ್ತಿಲ್ಲ. ನೋಡ್ಕೊಡ್ರಪ್ಪ, ನೋಡ್ಕೊಳ್ಳಿ ಹೇಗಿದೆ ಹಚ್ಚ ಹಸಿರಿನಿಂದ ನಮ್ಮ. ಓ ಅಪ್ಪ ಅಪ್ಪ ಸ್ವಾಮಿ, ನಮ್ಮ KSRTC ಅಣ್ಣನಿಗೆ ಅವನಿಗೆ ನಿಜಕ್ಕೂ ಸಲ್ಯೂಟ್ ಹೊಡಿಬೇಕು ಈ ಅಣ್ಣನಿಗೆ. ಈ ರೀತಿ ಆರ್ನ ಯಾರು ಮಾಡಿಲ್ಲ ಗುರು. ಹಬ್ಬ ಗ್ರೇಟ್ ಅನ್ಸ್ಬಿಡ್ತು. ಈ ಅಣ್ಣನ ಗಾಡಿ ನೋಡ್ಕೊಬಿಡಮ್ಮ. ಏಳು ಮಲೆ, ಮಲೆ Mahadeshwara betta, ನಂಜನಗೂಡು. ಓಹೋ ಹೋ ಹೋ, ಗಾಡಿ ನಂಬರು 0533 KA 10 FO 0533. Super ಅಣ್ಣ, ನಿನ್ನ ಡ್ರೈವಿಂಗ್ಗೆ ನಾನು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಈ ವಿಡಿಯೋ ಮೂಲಕ. ಯಾಕೆಂದ್ರೆ ನೀವು ಹೊಡೆದಂತಹ ಹಾರ್ನು ನಿಜಕ್ಕೂ ಗ್ರೇಟ್, ಅದು ಬಹಳ ಖುಷಿ ಆಯಿತು. ತಿರುವಿನಲ್ಲೇ ನೋಡಿ ಅಣ್ಣವರು, ನಮ್ಮ ಕರ್ನಾಟಕ ಸಾರಿಗೆ ವಾಹನ ಅಣ್ಣವರು ಹಾರ್ನ್ ಮಾಡ್ತಾರೆ, ಹಿಂಗಿರಬೇಕು. ಈ ರೀತಿ ಹಾರ್ನ್ ಮಾಡಿದ್ರೆ ಎದುರುಗಡೆ ಬರ್ತಕ್ಕಂಥ ವಾಹನಗಳು ಅಲರ್ಟ್ ಆಯ್ತಾರೆ. ಸೊ ಸಾಮಾನ್ಯವಾಗಿ ಯಾರು ಹೊಡೆಯೋದಿಲ್ಲ, ಬಂದ್ ಬಂದಾಗೆ ರಗ್ಗನ್ ತಿರ್ಸ್ಬಿಡ್ತಾರೆ. ಆ ಕೆಲಸ ಆಗ್ಬಾರ್ದು. ಅಣ್ಣವ್ರು ನೋಡಿ ಹೆಂಗ್ ಹೊಡೆದ್ರು ಹಾರ್ನು, ಕೇಳಿಸ್ಕೊಂಡಿದ್ದೀರ ನೀವು?
ಅಣ್ಣವ್ರ ಡ್ರೈವಿಂಗ್ಗೆ ಭಾಳ ಖುಷಿ ಆಯಿತು. ಅವ್ರಿಗೊಂದು ಮೆಚ್ಚುಗೆಯನ್ನು ಸಲ್ಲಿಸಿ ನೋಡಿ ಆರ್ನ್ ಮಾಡ್ತಾರೆ. ಸೇ ನಾನು ಈ ಥರ ಡ್ರೈವರ್ ನೋಡಿಲ್ಲ ಗುರು. ಈ ಅಣ್ಣಂದು ಒಂದು ವಿಡಿಯೋ ಮಾಡೇ ಬಿಡಮ್ ತಡಿ. ನೋಡ್ರಿ ತಿರುವಲ್ಲಿ ಹೆಂಗೆ ಆರ್ನ್ ಮಾಡ್ತಾರೆ ಅಲ್ಲಿ ನೋಡಿ. ಹಬ್ಬ ಸಾಮಾನ್ಯವಾಗಿ ನಾವು ನೋಡಿದ ಮಟ್ಟಿಗೆ ಕರ್ನಾಟಕ ಸಾರಿಗೆ ವಾಹನ ಎಲ್ಲರೂ ಅಲ್ಲ, ಕೆಲವರು ಆನ್ ಮಾಡಲ್ಲ, ಬಂದಾಗ ರಗ್ಗನ್ ತಿರ್ಸ್ಬಿಡ್ತಾರೆ. ಸೊ ಗ್ರೇಟ್ ಅನ್ಸ್ತು. ಏನು ಹಿಂಗೆಲ್ಲ ಕಿತ್ತು ಉದ್ರೋದ್ರೆ. ಬಂಧುಗಳೇ, ಹಾಗೆ ತಮಿಳುನಾಡು ಅರಣ್ಯ ಪ್ರದೇಶದವರು ಬಿದಿರುಗಳನ್ನೆಲ್ಲ ಸಂಪೂರ್ಣವಾಗಿ ತೆರವುಗೊಳಿಸಿ ಸೊ ಅಲ್ಲಿನ ಏನೋ ಅರಣ್ಯ ಪ್ರದೇಶಕ್ಕೆ ಅನುಕೂಲಕರವಾದ ನಿಟ್ಟಿನಲ್ಲಿ ಕರ್ತವ್ಯನ ನಿರ್ವಹಿಸ್ತಾರೆ. ಸೊ ಇಲ್ಲಿ ನೋಡಿ ಯಾರನ್ನ ನೋಡ್ರಿ, ನೋಡಿ ಅಲ್ಲೊಂದು ವಾಹನ ಬತ್ತೈತೆ, ಅವ್ರು ಅಲರ್ಟ್ ಆದ್ರು, ನಿಲ್ಸ್ಕೊಂಡ್ರು ನೋಡಿ. ಗ್ರೇಟ್ ಅಪ್ಪ ನಮ್ಮ ಅಣ್ಣವರು. ನೋಡಿ ಇವರು ಅಲರ್ಟ್ ಆದ್ರು, ಬೈಕ್ನವರು. ನೋಡಿ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಇವ್ರು ಆನ್ ಮಾಡ್ದಕ್ಕೆ ಇವ್ರು ಅಲರ್ಟ್ ಆದ್ರು. ಇಲ್ಲಾಂದ್ರೆ ಏನ್ ಮಾಡೋರು, ಏನ್ ನುಕ್ಕ ಬಂದ್ಬಿಡೋರು, ಎದುರು ಬದ್ರು ಸಿಕ್ಬಿಡೋರು. ಆರ್ನ್ ಮಾಡ್ರಪ್ಪ, ಆರ್ನ್ ಮಾಡಿ. ನಮ್ಮ ಅಣ್ಣವರು ಇವರು ಪಕ್ಕ ಡ್ರೈವರು. ಈ ಗಾಡಿ ಇನ್ನೊಂದ್ಸಲ ನಾನು ಮೆನ್ಷನ್ ಮಾಡ್ತೀನಿ ನೋಡಿ, FO 0533 K10. ನಮ್ಮ ಈ ಅಣ್ಣವರು ಡ್ರೈವರು ಪಕ್ಕಾ ಡ್ರೈವರು. ಆರ್ನ್ ಮಾಡಿ ಅಲರ್ಟ್ ಮಾಡಿ ಮೋಯ್ತಾರೆ ನೋಡಿ. ಮತ್ತೆ ಆರ್ನ್ ಮಾಡಿದ್ರು. ಅಬ್ಬಬ್ಬಬ್ಬಬ್ಬ, ಅಣ್ಣವ್ರ ಡ್ರೈವಿಂಗ್ಗೆ ನಾನು ಖುಷಿ ಪಟ್ಬಿಟ್ಟೆ, ಭಾಳ ಖುಷಿ ಆಯಿತು. ತಿರುವಲ್ಲಿ ಆರ್ನ್ ಮಾಡೋದು ನಿಜಕ್ಕೂ ಒಂದು ಉತ್ತಮವಾದ ಕಾರ್ಯ. ಅವರೇ ಪಕ್ಕಾ ಡ್ರೈವರು. ಇವತ್ತು ಟೈಮ್ ಎಷ್ಟಪ್ಪ? ಅದೇ 9:30, 9:45 ಆಯಿತು. ಇದು ಬಂದು ನಂಜನಗೂಡು, ಆಮೇಲೆ ತಮಿಳದು ಇದೆಲ್ಲ ಹಾಕವ್ರೆ ಬೋರ್ಡು. ಸೊ ಬಹುಶಃ ತಮಿಳ್ನಾಡು ಹೋಗ್ಬೋದು ಅನ್ಕೋತೀನಿ. ಈ ಗಾಡಿ ನಂಜನಗೂಡು ಗಾಡಿ ಇರಬೇಕು. ಈ ಡಿಪೋ, ಈ ಗಾಡಿ ನಂಬರ್ ನೋಡ್ಕೊಳ್ಳಿ. ಸೊ ಇವತ್ತು ತಾರೀಕು ಬಂದ್ಬಿಟ್ಟು 21 ತಾರೀಕು. ಅಣ್ಣವ್ರ ಡ್ರೈವಿಂಗ್ ಮಾತ್ರ ಚಿಂದಿ ಡ್ರೈವಿಂಗು. ಯಾಕಂದರೆ ಇವರು ಖುಷಿ ಪಡ್ಬೇಕಾದ ವಿಚಾರ ಏನಪ್ಪ ಅಂದರೆ, ನೋಡಿ ಈ ಥರ ಡ್ರೈವರ್ಗಳಿದ್ರೆ ಒಳಗಡೆ ಇರ್ತಕ್ಕಂಥ ಪ್ರಯಾಣಿಕರು ಸುರಕ್ಷಿತ. ಅರ್ಥ ಮಾಡ್ಕೊಳ್ಳಿ, ಅವ್ರಿಗೆ ಯಾವುದೇ ತರಹದ ಸಮಸ್ಯೆ ಆಗಲ್ಲ. ಸೊ ಅಣ್ಣವರ ಈ ಒಂದು ಕಾರ್ಯವೈಖರಿನ ನೋಡಿ, ಆರ್ನ್ ನೋಡಿ, ಎಲ್ಲ ಮಾಡಲ್ಲ ಗುರು.
ಕೇಳಿಸ್ಕೊಳ್ಳಿ. ಹಾಂ, ಪ್ರತಿಯೊಂದು ತಿರುವಲ್ಲೂ ಹಾರ್ನು. ಅಣ್ಣನ ಕಾರ್ಯವೈಖರಿ ನಿಜಕ್ಕೂ ನನಗೆ ಖುಷಿ ಆಗ್ಬಿಡ್ತು. ಅಣ್ಣನ ಗಾಡಿ ನಿಲ್ಲಿಸ್ಬಿಟ್ಟು ಹೋಗಿ ಒಂದು ಸಲ್ಯೂಟ್ ಹೊಡೆದ್ಬಿಡಿ ಅನಿಸ್ತದೆ. ಅಪ್ಪ ಖುಷಿ ಆಯ್ತಪ್ಪ, ನಮ್ಗೆ ಭಾಳ ಖುಷಿ ಆಯಿತು. ನೋಡಿ, ಹಿಂಗಿರ್ಬೇಕು ಡ್ರೈವರ್ ಅಂದರೆ. ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ, ದಯವಿಟ್ಟು ಬಂದಂಗೆ ತಿರ್ಸ್ಬೇಡಿ ವಾಹನವನ್ನು ಅಂತ ಒಂದು ಮನವಿ ಹಾಕೊಳ್ತೀನಿ. ಹಾಗೆ ನೋಡಿಲ್ಲಿ ಈ ಕಟ್ಟೆ ಏನಿದೆ, ಈ ಕಟ್ಟೆ ಸಂಬಂಧಿತ ಒಂದು ಮಾಹಿತಿ ಕೊಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ ನೋಡ್ರಿ, ಅಣ್ಣವ್ರ ಡ್ರೈವಿಂಗು ಯಾವ ಪ್ರತಿಯೊಂದು ತಿರುವಲ್ಲ ಅರ್ನ್ ಮಾಡ್ತವ್ರೆ. ಸಾಮಾನ್ಯವಾಗಿ ಯಾರು ಮಾಡಲ್ಲ, ನುಗ್ತಾರೆ, ಸಳ್ಳ ನುಗ್ಬಿಡ್ತಾರೆ, ಆ ಸೀನೇ ಇಲ್ಲ. ಪಾಪ ಅಲರ್ಟ್ ಮಾಡ್ತಾರೆ ನೋಡಿ, ಅದು ನಿಜಕ್ಕೂ ಪಕ್ಕಾ ಡ್ರೈವಿಂಗ್ ಅಪ್ಪ. ಸುಮ್ಮನಿರಪ್ಪ, ನೀ ಎಷ್ಟು ಸಲ ಹೋಗ್ಳುದೆ ಅಂತಲ್ಲ, ನಮ್ಗೆ ಈ ಥರದವ್ರು ಸಿಕ್ಕವರು ಕಡಿಮೆ. ಅದಕ್ಕೆ ಎಲ್ಲ ಡ್ರೈವರ್ಗೂ ಇದೊಂದು ಸಂದೇಶ ರೀಚ್ ಆಗಲಿ. ಹಾಂ, ಎಲ್ಲ ಡ್ರೈವರ್ಗೂ ಒಂದು ಸಂದೇಶ ರೀಚ್ ಆಗಬೇಕು. ನೋಡಿ, ತಿರುವುಗಳಲ್ಲಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಹಾರ್ನ್ ಮಾಡ್ತಾರೆ, ಅದು ನಮಗೆ ಇಂಪಾರ್ಟೆಂಟು. ವಾಹನಗಳು ಎಲ್ಲೆಲ್ಲಿ ಕಾಣಿಸ್ತದೆ ಅಲ್ಲಿ ನೀವು ಬೇಡ, ಇಂಪಾರ್ಟೆಂಟ್ ತಿರುವಲ್ಲಿ ಹಾರ್ನ್ ಮಾಡಬೇಕು. ನೋಡಿ ಇಲ್ಲಿ ಮಾಡ್ತಾರೆ ನೋಡ್ಕೊಳ್ಳಿ, ಇದು ಪಕ್ಕ ಮಾಡೇ ಮಾಡ್ತಾರೆ. ಹಾಂ, ಮೇಯ್ನ್ ತಿರುವು ನೋಡಿ ಇದು, ಹಾಂ ಮಾಡ್ತಾರೆ, ಕೇಳಿಸ್ಕೊಳ್ರಪ್ಪ. ಸರಿಯಾ? ಛೇ, ಅಣ್ಣವ್ರಿಗೆ ಒಂದು ಸಲ್ಯೂಟ್ ಸಲ್ಲಿಸೋಣ, ಒಳ್ಳೇದಲ್ಲಿ. ನೋಡಿ, ಬೈಕ್ನವ್ರು ಅಲರ್ಟ್ ಆದರು ಪಾಪ, ನೋಡಿ ಈ ಕಡೆ ಬರ್ತಾರೆ. ಹಾಂ, ಸೊ ಬಂಧುಗಳೇ, ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಚಾರ ಇದೆ, ದಯವಿಟ್ಟು ನಿರೀಕ್ಷಿಸಿ. ನಮ್ಮ ಜನ ಎಂತಹ, ಕೆಲವರು, ಎಲ್ಲರೂ ಅಲ್ಲ, ಎಂತಹ ಅನಾಗರಿಕರು ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನೋಡಿ. ಹಾಂ, ಅಣ್ಣ KSRTC driver, ಅಣ್ಣ ಪಕ್ಕಾ ಡ್ರೈವರು, ಭಾಳ ಖುಷಿ ಆಯಿತು. ಅವ್ರ ಕಾರ್ಯ ಹಂಗೆ ಮುಂದುವರಲಿ, ಅಣ್ಣವ್ರಿಗೊಂದು ಸಲ್ಯೂಟು. ಸೊ ಎಲ್ಲ ಡ್ರೈವರ್ಗಳು ಸಹ ಇವ್ರ ಥರ ಪರಿಪಾಲನೆ ಮಾಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ನೋಡಿ, ಇದು ಈಗ ತಾನೇ ಈ ಕಟ್ಟೆನ ನಿರ್ಮಿಸಿದ್ದಾರೆ. ನಮ್ಮ ಜನ ಎಂಥ ಏನಂತ ಹೇಳೋದು ಅವ್ರಿಗೆ, ಏನು ಹೇಳೋಕ್ಕಾಗಲ್ಲ, ಅಸಾಧ್ಯ. ಹಾಂ, ಇಲ್ಲಿ ನೋಡ್ರಿ, ಇದು ಭದ್ರತೆಯ ಹಿತದೃಷ್ಟಿಯಿಂದ ಇದನ್ನು ನಿರ್ಮಿಸಿರೋದು. ಇವ್ರು ಮಾಡ್ತಕ್ಕಂಥ ಕೆಲಸ ನೋಡಿ. ಹಾಂ, ಇಲ್ಲಿ ನೋಡಿ, ಈ ಕಲ್ಲನ್ನೆಲ್ಲ ತೆಗೆದು ಅಲ್ಲಿ ಹಾಕಿ ಈ ಥರ ಗುಡ್ಡೆ ಕಟ್ಬಿಟ್ಟು ಹೋಗೋರೆ. ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ಹಾಕ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಹಾಗೆ ಇನ್ನೊಂದು ವಿಚಾರ, ಇಲ್ಲಿ ಒಂದು ವ್ಯೂ ನೋಡ್ಕೊಳ್ಳಿ, ಸಖತ್ತಾಗಿದೆ.
ಇದ್ರ ಬಗ್ಗೆ ಒಂದು ವೀಡಿಯೋ ಹಾಕ್ತೀನಿ, ಮಾತಾಡ್ತೀನಿ. ಹಾಂ ನೋಡ್ರಿ, ಸಖತ್ ಸೀನ್ ಇದು. ಆ್ಯಕ್ಚುಲಿ ನಾನು ಇದ್ರ ಬಗ್ಗೆನೇ ಆ ವಿಡಿಯೋ ಮಾಡ್ತಾ ಇರೋದು. ಸೊ ಇದನ್ನೇ ನಾನು ತೋರಿಸಿಲ್ಲ ಅಂದರೆ ಸರಿಯಾಗಲ್ಲ. ಹಸಿರು, ಹಚ್ಚ ಹಸಿರಿನಿಂದ ಕೂಡಿದೆ. ಹಾಂ, ಇಲ್ಲಿ ಭದ್ರತೆ ಕೊಟ್ಟಿದ್ದಾರೆ, ಗ್ರೇಟ್ ಅನಿಸ್ತು. ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ, ಬೇಗ ಹಾಕ್ತೀನಿ, ಯಾಕಂದರೆ ಅದು ನಮ್ಮ ಜನಗಳಿಗೆ ಅರ್ಥ ಆಗಲ್ಲ. ನೋಡಿ, ಏನು ಸಖತ್ತಾಗಿದೆ ಸೀನ್. ಹಾಂ, ಬ್ಯೂಟಿಫುಲ್ ಬ್ಯೂಟಿಫುಲ್ ವ್ಯೂ. ಹಾಂ, ಬಹಳ ಅದ್ಭುತವಾಗಿದೆ, ತುಂಬ ಸುಂದರವಾದಂತಹ ವ್ಯೂ ಇದು. ಬಹಳ ಖುಷಿ ಆಯಿತು. ಸೊ ನಮ್ಮ KSRTC ಅಣ್ಣ ಹೊಂಟೋಗ್ಬಿಟ್ಟ. ಅಣ್ಣನ ಡ್ರೈವಿಂಗ್ ನೋಡಿ ನಾನು ಕಳೆದೋಗ್ಬಿಟ್ಟೆ. ಯಾಕಂದ್ರೆ ಅಣ್ಣ ಒಂದೊಂದು ತಿರುವಲ್ಲೂ ಹಾರ್ನ್ ಮಾಡ್ತಿದ್ದರು. ಭಾಳ ಖುಷಿ ಆಯ್ತು ಅವರ ಒಂದು ಕಾರ್ಯವೈಖರಿ. ಓ, ಇದ್ಯಾವುದೋ ಬಸ್ ರಿಪೇರಿ ಆಗ್ಬಿಡೋದಲ್ಲಪ್ಪ. ಓ ಶೆಟ್, ಇದ್ಯಾವುದೋ ಇದು ಬಸ್ ರಿಪೇರಿ ಆಗಿದೆ. ಸೊ ಅಣ್ಣವ್ರ ಗಾಡಿಗೆ ಒಂದಷ್ಟು ಜನನ ಹತ್ಸ್ತವ್ರೆ, ನಮ್ಮ ನಂಜನಗೂಡು ಅಣ್ಣವರು. ಹಾಂ, ಪಾಪ ಹೊಸ ಸ್ವಲ್ಪ ಜನ ಹತ್ಸಿ ಹತ್ಸಿ ಕಳಿಸ್ತಾ ಇರ್ತಾರೆ. ಇದು ನಮ್ಮ ಡ್ರೈವರ್ಗಳು, ಕಂಡಕ್ಟರ್ಗಳ ಒಂದು ಅಂಡರ್ಸ್ಟ್ಯಾಂಡಿಂಗ್. ಓ ಹೋ ಹೋ ಹೋ, ಎಲ್ಲ ಪೀಸ್ ಪೀಸ್ ಆಗ್ಬಿಡೋದು. ಓಕೆ, ನನಗೆ ಟೈಮ್ ಇಲ್ಲ, ಹಾಗೆ ಅಂದ್ಬಿಟ್ಟು ಮುಂದೆ ಹೋಗೋಕ್ಕಾಗಲ್ಲ. ಅಣ್ಣವ್ರು ಸೂಪರ್ ಡ್ರೈವಿಂಗು. ಅಣ್ಣವ್ರನ್ನ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತೊಂದು ಇಂಪಾರ್ಟೆಂಟ್ ವಿಚಾರ ಏನಪ್ಪ ಅಂದರೆ, ನಿನ್ನೆ ನೋಡಿ ನಾನು ಶನಿ ಮಹಾತ್ಮ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಬಂದೆ. ಅಲ್ಲಿ ಯಾವನೊಬ್ಬ ಪುಣ್ಯಾತ್ಮ ಹಳಸಿನ ಮಾರಾಟ ಮಾಡ್ಕೊಂಡು ನಿಂತಿದ್ದ. ಸೊ ಅವನ್ನ ನಾನು ಹೋಗಿ ಕೇಳ್ತೀನಿ, ರೇ ನೋಡಿ ಇದು ಆಕ್ಸಿಡೆಂಟ್ ಸ್ಪಾಟ್ ಇದು, ದಯವಿಟ್ಟು ನೀವು ಇಲ್ಲೆಲ್ಲ ವ್ಯಾಪಾರ ಮಾಡ್ತಕ್ಕಂಥ ಸ್ಥಳ ಅಲ್ಲ, ಮುಂದಕ್ಕೆ ಹೊರ್ಟೋಗಿ ಅಂತ ನಾನು ಹೇಳ್ತೀನಿ. ಎಲ್ಲರೂ ಯೋಗ್ಯವಾದ ಜಾಗದಲ್ಲಿ ಹಾಕೊಂಡು ಹೋಗಿ, ನಿಮ್ಮ ಅದು ಪಾಪ ನಿಮ್ಮ ಒಂದು ಇದು, ಅದು ನಿಮ್ಮೊಂದು ಕಾಯಕ ನೀವು ಮಾಡಿ ಅಂತ ಹೇಳ್ತೀನಿ ನಾನು. ಮುಂದಕ್ಕೆ ಹೋಗ್ಬಿಡಿ, ಎಲ್ಲರೂ ತಾಳಬೆಟ್ಟನೋ ನಿಮಗೆ ಅವಶ್ಯಕವಾದಂಥ ಸ್ಥಳಕ್ಕೆ ಹೋಗಿ ಅಂತ ನಾನು ಹೇಳ್ತೀನಿ. ಅಲ್ಲೇ ಒಬ್ಬ ಅನಾಗರಿಕ ಏನೋ ತಿರುಗಿಸಿ ಮುರುಗಿಸಿ ಮಾತನಾಡ್ತಾನೆ. ಡಬಲ್ ರೋಡ್ ಅಂತ ಇದು ಹಾಕೊಂಡ್ರಂತೆ, ವ್ಯಾಪಾರ ಮಾಡಿದಾರಂತೆ. ಈ ರೀತಿ ಅನಾಗರಿಕತನದಿಂದ ಆ ವ್ಯಕ್ತಿ ನಡ್ಕೊಳ್ತಾನೆ. ನಾನು ಪ್ರಶ್ನೆ ಮಾಡ್ತೀನಿ, ವಿಡಿಯೋನೂ ಸಹ ಮಾಡಿ ಇಟ್ಕೊಂಡಿದ್ದೀನಿ, ವಿಡಿಯೋ ಮಾಡಿ ಮಾಡ್ಕೊಂಡಿದ್ದೀನಿ. ಈಗ ನನ್ನ ಹತ್ರ ಇದೆ ಪ್ರೆಸೆಂಟು, ವಿಡಿಯೋ ಹಾಕೋಣ ಅನ್ಕಂಡೆ. ಬಟ್ ಒಂದು ಮನ್ಸಂತೂ ಅವನು ಒಬ್ಬ ಅನಾಗರಿಕ, ಸೊ ಅವನು ಹಂಗೆ ಆಡ್ತಾನೆ ಅಂದ್ಬಿಟ್ಟು ನಾನು ಹಂಗೆ ಆಡೋದು ತರಬಲ್ಲ ಅನ್ಸ್ತು. ವಿಡಿಯೋ ಸುಮ್ಮನೆ ಇಟ್ಕೊಂಡಿದ್ದೀನಿ ಅಷ್ಟೇ. ಏನಾರು ಅವನು ಮಾತಾಡ್ದ ಮಾತು, ಅವನು ಆಡದ ಗಾಂಚಲಿ ಮಾತುಗಳು ಅದೆಲ್ಲ ನಿಜಕ್ಕೂ ತುಂಬ ಇರಿಟೇಟ್ ಆಯಿತು. ಅದನ್ನು ಪ್ರಸಾರ ಮಾಡ್ಬೋದಿತ್ತು, ಯಾಕಂದ್ರೆ ಇನ್ನೊಂದು ನಾಲ್ಕು ಜನ ಬುದ್ಧಿ ಕಲಿಯೋರು. ಬಟ್ ಅದೇ ಅವಿವೇಕಿತನ, ಅನಾಗರಿಕತನ ಬೆಳೆಸ್ಕೋಬಾರ್ದು ಅಂದ್ಬಿಟ್ಟು ನಾನು ಸುಮ್ಮನಾಯ್ತೀನಿ ಅಲ್ವಾ. ಯಾಕೆ ಅಂತಂದರೆ ಈ ವಂಕತನದಲ್ಲಿ ಒಂದಷ್ಟು ಜನ ಇರ್ತಾರೆ. ವಂಕಂಗೆ ಮಾತಾಡ್ತಿದ್ದ, ವಂಕತನ ಒಂಥರ ಏನೋ ಒಂಥರ ಇದು ಮಾಡೋದು. ನಮ್ಮ ವಿಡಿಯೋ ಮಾಡಿ ನಾವು ಮಾಹಿತಿ ಕೊಟ್ರೆ ಅದು ಕೇಳೋದು, ಲೈಕು ಕಮೆಂಟ್ಸ್ಗೋಸ್ಕರ ಅಂತ ಥೂ ಒಂಥರ ಏಡಿ ಥರ ನಡ್ಕತ್ತಿದ್ದಪ್ಪ. ಭಾಳ ಬೇಜಾರಾಯ್ತಿತ್ತು, ಏನಿದು ಇಷ್ಟು ಅಸಹ್ಯವಾಗಿ ನಡ್ಕತಾನೆ ಅನ್ಸ್ತಿತ್ತು. ಬಟ್ ಅದೊಂದು ವಿಡಿಯೋ ಕ್ಲಿಪ್ ಇಟ್ಕೊಂಡೆ, ಇರಲಿ ಅಂದ್ಬಿಟ್ಟು ಸೇಫ್ಟಿಗೆ ಇಟ್ಟಿದ್ದೀನಿ. ಏನಾರು ಗಾಂಚಲಿ ಮಾಡಿದ್ರೆ ಬಿಟ್ಬಿಡೋಣ ಅಂತ. ಆದ್ರೆ ನಾವು ಮಾಡೋಕೆ ಓನಿಲ್ಲ. ನಮ್ಗೂ ಅವ್ರಿಗೂ ಇರ್ತಕ್ಕಂಥ ವ್ಯತ್ಯಾಸ ಇಷ್ಟೇ, ಅರ್ಥ ಆಯ್ತಾ? ಅದೇನೋ ಕೊಚ್ಚೆ ಕಲ್ಲು ಹಾಕ್ಬಿಟ್ಟು ಆರಿಸ್ಕೊಳ್ಳೋದು ಅದು ಬೇಡ ಅಂದ್ಬಿಟ್ಟು ಸುಮ್ಮನಾದೆ. ನಾನು ಈ ವಿಡಿಯೋ ಮೂಲಕ ಏನು ಮನವಿ ಮಾಡ್ತೀನಿ, ದಯವಿಟ್ಟು ತಾವು ಏನು ಈ ರಸ್ತೆಗಳಲ್ಲಿ ನೀವು ವ್ಯಾಪಾರ ಮುಂಗಟ್ಟು ಇದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ನೋಡಿ, ಈ ಥರ ಗಾಡಿನೂ ನಿಲ್ಲಿಸ್ಬಿಟ್ಟು ಹೋಗ್ಬೇಡಿ. ಇದೊಂದು ಸಂದೇಶ ಹೇಳ್ತಿದ್ದೀನಿ, ಅರ್ಥ ಆಯ್ತಾ? ಈ ಸೈಡಲ್ಲಿ ಗಾಡಿ ಹಾಕೊಳ್ಳೋದು ನೋಡಿ, ನಾನು ಸ್ಪಾಟ್ ತೋರಿಸ್ತೀನಿ. ಅವರು ವ್ಯಾಪಾರ ಮಾಡೋ ಸ್ಪಾಟ್ ಅದು ನೋಡಿ ನೀವು. ಅನಾಗರಿಕತನದಿಂದ ವರ್ತನೆಯನ್ನು ಮಾಡಬೇಡಿ, ಸ್ವಲ್ಪ ನಾಗರಿಕವಾಗಿ ಯೋಚನೆ ಮಾಡಿ. ನಾವು ಹೇಳ್ತೀವಿ, ಯಾಕಂದ್ರೆ ನನಗೆ ಗೊತ್ತು ಈ ಜಾಗ, ಈ ರಸ್ತೆ, ಇಲ್ಲಿ ಆಗು ಹೋಗು, ಇಲ್ಲಿನ ವಾಸ್ತವ ಸ್ಥಿತಿ ಎಲ್ಲ ಗೊತ್ತು ನನಗೆ. ನಾನು ಹೇಳ್ತೀನಿ ನೋಡಿ, ಇದು ಅಪಾಯ ಸ್ಪಾಟ್, ಇದು ಬಸ್ಗಳು ಬ್ರೇಕ್ ಮೇಲೆ ಕಾಲಿಡದೆ ಬರೋಂಥ ಸ್ಥಳ ಇದು. ಬಂದ್ ಬಂದಾಗ ಇಳಿಗ್ತಾರೆ, ಯಾಕಂದ್ರೆ ತಿರುವಿದೆ ನೋಡ್ಕೊಳ್ಳಿ, ಇದೇ ಸ್ಪಾಟು ತಿರುವಿದೆ. ಈ ತಿರುವಲ್ಲಿ ಏನಾಗುತ್ತೆ, ಮುಗೀತು ತಿರುವು ಅಂತ ಒಂದ್ ಸ್ವಲ್ಪ ಮೂವಿಂಗ್ ಫಾಸ್ಟಲ್ಲೇ ಇರ್ತದೆ. ನೀವು ಆ ರೀತಿ ಎಲ್ಲ. ಆಮೇಲೆ ನಿನ್ನೆ ನಮ್ಮ ಸಾಲೂರು ಮಠದ, ಸಾಲೂರು ಬೃಹನ್ ಮಠ ಹಿರಿಯ ಸ್ವಾಮೀಜಿಯವರು ದೈವಾಧೀನರಾಗಿರ್ತಾರೆ. ಸೊ ಅದೊಂದು ಕಾರ್ಯನೂ ಇತ್ತು, ಆ ನಿಮಿತ್ತ ವಾಹನಗಳು ಹೆಚ್ಚಾಗಿ ಬರ್ತಿದ್ವು. ಸೊ ಈ ಸಂದರ್ಭದಲ್ಲಿ ನಾನೇನು ಮಾಡ್ತೀನಿ, ಅವ್ರಿಗೊಂದು ತಿಳಿ ಹೇಳ್ತೀನಿ. ಕೇಳೋ ಮನಸ್ಥಿತಿ ಇಲ್ಲ ಅವ್ರಿಗೆ, ಒಂಥರ ಏನೋ ದುರಾಂಕಾರ ಧಿಮಾಕಲ್ಲಿ ನಡ್ಕೊಳ್ತಾರೆ ನಮ್ಮ ಜೊತೆ. ನೋಡಿ ನೋಡಿ, ಇಲ್ಲ ಹಾಕೊಂಡು ವ್ಯಾಪಾರ ಮಾಡ್ತಾ ಇರ್ತಾರೆ ನೋಡಿ. ಇಲ್ಲೆಲ್ಲ ನೋಡಿ ಹಲಸಿನಣ್ಣು ಇದೆಲ್ಲ ಬಿದ್ದದೆ ನೋಡಿ ಇಲ್ಲಿ, ನೋಡಿ ಇಲ್ಲಿ, ಹಾಂ ನೋಡಿ ಇಲ್ಲೆಲ್ಲ ಬಿದ್ದಿದೆ.
ಸೊ ಆ ರೀತಿ ಈ ಹಲಸಿನಣ್ಣು ಇದೆಲ್ಲ ಬಿದ್ದಿದೆ. ಅಲ್ಲಿ ವ್ಯಾಪಾರ ಮಾಡಿಕೊಂಡು ನಿಂತಿರ್ತಾರೆ. ನಾವು ಬುದ್ಧಿ ಹೇಳ್ತೀವಿ, ಬುದ್ಧಿ ಕೇಳ ಒಂದು ಇದಿಲ್ಲ, ತಾಳ್ಮೆ ಇಲ್ಲ. ಸೊ ಎಲ್ರದೇ ಒಂದೇ ದಾರಿ ಆದ್ರೆ ಅಲ್ಲಿ ಒಬ್ಬ ಇದ್ದ, ಒಬ್ಬ ಅವಿವೇಕಿ, ಅವನದೇ ಒಂದು ಮಾರ್ಗ. ಒಂಥರ ವಿಚಿತ್ರವಾಗಿ ಒಂಥರ ಏನೋ ನಾನು ದೊಡ್ಡ ಇದು ನಂಗೆ ಆಡ್ತಿದ್ದ. ಸೊ ಅಂತ ವಂಕಗಳಿಗೆ ದಯವಿಟ್ಟು ಸಾರ್ವಜನಿಕ ವಲಯ ಸ್ವಲ್ಪ ಬುದ್ಧಿ ಹೇಳ್ರಿ, ನಿಮ್ಮ ಅಕ್ಕಪಕ್ಕದವರು ಸ್ವಲ್ಪ ಬುದ್ಧಿ ಹೇಳ್ರಿ. ಅವ್ರು ಹೇಳೋದು ಒಳ್ಳೇದಕ್ಕೆ, ನೀವು ಯಾಕೆ ಈ ಥರ ಅವ್ರ ಮೇಲೆ ಪ್ರಶ್ನೆ ಮಾಡ್ತೀವಿ ಅಂತ ನೀವು ಹೇಳ್ಬೇಕು. ಅರ್ಥ ಆಯ್ತಾ? ನಾವು ಕೆಟ್ಟದ್ದು ಕೇಳಿದ್ರೆ ಬಿಡಪ್ಪ ಅನ್ಬೋದು, ನಾವು ಒಳ್ಳೇದು ರೀ, ಇದು ಆಕ್ಸಿಡೆಂಟ್ ಜನ, ಇದು ಬರ್ಬೇಡಿ, ಇಲ್ಲೆಲ್ಲ ಗಾಡಿ ಹಾಕೊಂಬೇಡಿ ಕಣ್ರಿ, ಇದು ವ್ಯಾಪಾರ ಮಾಡೋ ಸ್ಪಾಟ್ ಇದು ಅಂತಂದ್ರೆ ಡಬಲ್ ರೋಡ್ ಇದು ಏನಾಗುತ್ತೆ ಅಂತ ಕೇಳ್ತಾನೆ ನೋಡ್ರಿ, ಅರ್ಥ ಮಾಡ್ಕೊಳ್ಳಿ. ಅಂತ ಅವಿವೇಕಿಗಳು ಇದ್ದಾರೆ, ಏನು ಮಾಡೋಕ್ಕಾಗಲ್ಲ, ನಮ್ಮ ಸಮಾಜ ಇರೋದು ಹಂಗೆ. ವಂಕತನವನ್ನ ಮೆರೀತಾರೆ ಕೆಲವರು. ದಯವಿಟ್ಟು ನಾನು ಈ ವಿಡಿಯೋ ಮೂಲಕ ಒಂದು ಸಲಹೆ ನೀಡ್ತಾ ಇದ್ದೀನಿ, ನೀವು ನಿಮ್ಮ ವಾಹನವನ್ನ ಎಲ್ಲಂದ್ರಲ್ಲಿ ಹಾಕಬೇಡಿ, ಒಂದು ಯೋಗ್ಯವಾದ ಸ್ಥಳನ ಇದು ಅಂತಕ್ಕಂಥದ್ದನ್ನ ಮನಗೊಂಡು ನೀವು ಈ ಮುಖ್ಯ ರಸ್ತೆಯಲ್ಲಿ ಸಹಕರಿಸಿ ಅಂತ ಒಂದು ಮನವಿ ಹಾಕಲ್ತೀನಿ. ಸೊ ಹಾಗೆ ಇನ್ನೇನು ಬರೋದು ಬಂದ್ಬಿಟ್ಟೆ, ಹಂಗೆ ಇಲ್ಲಿ ತನಕ ಹೋಗ್ಬಿಡ್ತೀನಿ ಅಂತ ಏನಪ್ಪ ಅದು ಆನೆ ತಲೆ ದಿಂಬದ ತನಕ. ಇಲ್ಲೊಂದು ಮಾಹಿತಿ ಹಾಕ್ಕೊಡೋಣ, ವೆರಿ ವೆರಿ ಇಂಪಾರ್ಟೆಂಟ್ ಮಾಹಿತಿ. ಇಲ್ಲವೇ ಬರೋದು ಬಂದ್ಬಿಟ್ಟಿದ್ದೀನಿ, ಬೇಜಾರು ಮಾಡ್ಕೊಂಬೇಡಿ, ವೀಡಿಯೋ ಲೆಂತ್ ಆಗುತ್ತೆ, ಬೈಕೊಂಬೇಡಿ. ಬೈಕೊಂಡ್ರು ಪರವಾಗಿಲ್ಲ, ನನಗೆ ಏನು ಗೊತ್ತಾ, ವ್ಯೂಸ್ ಬರಲಿ, ಲೈಕ್ಸ್ ಬರಲಿ, ಕಮೆಂಟ್ ಬರಲಿ ಅಂತ ನಾನು ವೀಡಿಯೋ ಹಾಕಲ್ಲ. ನಮ್ಮ ವೀಡಿಯೋ ನೋಡ್ಬೇಕಂತಕ್ಕಂಥವ್ರು ನೋಡೇ ನೋಡ್ತಾರೆ, ನಮ್ಮ ಮಾಹಿತಿ ಇಷ್ಟ ಆದರೆ ಖಂಡಿತವಾಗ್ಲೂ ನೋಡ್ತಾರೆ. ಸೊ ನಾವು ನಾಜೂಕ್ ಮಾಡಲ್ಲ, ಯಾವುದೇ ತರಹದ ಎಡಿಟಿಂಗ್ ಮಾಡಲ್ಲ, ಏನು ಮಾಡಲ್ಲ. ಯಾಕೆ ಅಂತಂದರೆ ಮಾಡಿ ಏನು ಪ್ರಯೋಜನ? ನಾಜೂಕ್ ಮಾಡಿದ್ರೆ ವ್ಯೂಸ್ ಬರುತ್ತೆ ಅಷ್ಟೇ, ಅದರಲ್ಲಿ ಏನೇ ತರಹದ ಮಾಹಿತಿ ಇರಲ್ಲ, ಇಂಪಾರ್ಟೆಂಟ್ ಮಾಹಿತಿ ಇರಲ್ಲ. ಸೊ ಅದಕ್ಕೋಸ್ಕರ ನಾನು ಎಡಿಟಿಂಗ್ ಮಾಡೋಕ್ಕೆ ಹೋಗಲ್ಲ. ಮಾಡ್ತೀನಿ ಎಡಿಟಿಂಗು, ಮಾಡಲೇಬೇಕು, ಯಾಕಂದರೆ ವೀಡಿಯೋಸ್ ಅಂದಮೇಲೆ ಎಡಿಟಿಂಗ್ ಮಾಡಲೇಬೇಕಾಗತ್ತೆ. ಎಷ್ಟು ಬೇಕಷ್ಟು ಹೆವಿ ಎಡಿಟ್ ಮಾಡ್ಕೊಂಡು ಕೂತ್ಕೊಂಡು ಅದನ್ನ ಆಲ್ಟರ್ನೇಟ್ ಮಾಡಿ ಆ ಸೀನೇ ಇಲ್ಲ ನಂದು. ಮಳೆ ಬಿದ್ದರಿಂದ ನಮ್ಮ ಮಲೆ Mahadeshwara betta ಅರಣ್ಯ ಪ್ರದೇಶಗಳು ಅದ್ಧೂರಿಯಾಗಿ ಕಣ್ಗೊಳಿಸುತ್ತಿದೆ. ಬಹಳ ಖುಷಿ ಆಯ್ತದೆ ಇದೆಲ್ಲ ನೋಡಿದಾಗ. ಸೊ ಈಗ ಬಸ್ಗಳು ಆಲ್ಮೋಸ್ಟ್ ಎಲ್ಲ ನಿಲ್ಲಿಸ್ತಾ ಇದ್ದಾರೆ ಇಲ್ಲಿ, ಬಹಳ ಖುಷಿ ಇದೊಂದು ವಿಚಾರ. ಎಲ್ಲ ವಾಹನನೂ ಸಹ ನಿಲ್ಲಿಸ್ತಾರೆ. ದಯವಿಟ್ಟು ಇಲ್ಲಿ ಕೋತಿಗಳು ರಸ್ತೆ ದಾಟ್ತವೆ, ಜೋಪಾನ ಕಣ್ರಪ್ಪ. ವಾಹನಗಳು ನಿಧಾನಕ್ಕೆ ಬನ್ನಿ, ಮರಿಗಳಿವೆ ಪಾಪ, ಕೋತಿ ಮರಿಗಳು. ನೋಡಿ ಈಗ ನಾವು ಗಮನಿಸ್ಬೇಕಾದ್ರೆ ನೋಡಿ ಇಲ್ಲೆಲ್ಲ ಬಿದಿರಿದೆ ನೋಡ್ರಿ. ಈ ಬಿದಿರೆಲ್ಲ ಒಂದು ಟೆಂಡರ್ ಏನೋ ಕೊಟ್ಟು ಇದನ್ನ ಸದುಪಯೋಗ ಮಾಡ್ಕೊಂಡಿದ್ರೆ ಇವತ್ತು ಬಿದಿರು ಬೆಳೆದು ನಿಂತಿರೋದು ಒಂದಷ್ಟು ದೂರ, ಸ್ವಲ್ಪ ಎತ್ತರಕ್ಕೆ ಬೆಳೆದು ನಿಂತಿರೋದು. ಈಗ ಅದೇ ತರಹದ ನಾನು ತಮಿಳ್ನಾಡಲ್ಲಿ ದೇವರ ಮಲೆ ಹೋಗ್ಬೇಕಾದ್ರೆ ಅಲ್ಲಿ ಏನ್ ಮಾಡಿದ್ರು, ನಾನು ಲಾಸ್ಟ್ ಟೈಮ್ ಹೋಗಿದ್ದೆ ದೇವರ ಮಲೆಗೆ, ಆಗ ಬಿದಿರನ್ನೆಲ್ಲ ತರಿತಾ ಇದ್ರು, ತರದೆಲ್ಲ ತೆರವುಗೊಳಿಸಿದ್ರು. ಈಗ ಬಿದಿರು ಬೆಳೆದು ನಿಂತಿದೆ, ಇಷ್ಟಿಷ್ಟು ಎತ್ತರಕ್ಕೆ ಬೆಳೆದಿದ್ದು ನಿಂತಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಬಿದಿರೆಲ್ಲ ತೆರವುಗೊಳಿಸಿದ್ರೆ ತುಂಬಾ ಅನುಕೂಲ ಆಗ್ತಾ ಇತ್ತು. ಬಟ್ ಈ ಹಿಂದೆ ಇದ್ದಂತಹ ಅಧಿಕಾರಿಗಳು ಅದ್ಯಾಕೋ ಇದ್ರ ಬಗ್ಗೆ ಆಸಕ್ತಿನೇ ವಹಿಸ್ಲಿಲ್ಲ. ಇದು ಈಗ ನೋಡಿ, ಇದೆಲ್ಲ ಮುಪ್ಪಾಗೋಯ್ತು. ಅದೊಂದು ಸೀಸನು, ಅದನ್ನ ಯಾವಾಗ ಕಡಿಬೇಕು ಅವಾಗ ಕಡ್ದಿದ್ರೆ ಅದಕ್ಕೆ ಒಂದು ಅರ್ಥ ಇತ್ತು. ಆ ಟೈಮಲ್ಲಿ ಇದ್ರ ಬಗ್ಗೆ ಆಸಕ್ತಿ ವಹಿಸ್ಲಿಲ್ಲ. ನೋಡಿ ಇಲ್ಲಿ ನೋಡಿ ಬಿದ್ರು ಎಷ್ಟಿದೆ ಗುರು ಬಿದ್ರು. ಈಗ ಆಗಲ್ಲ ಇದು, ಹೋಯ್ತು ಇದ್ರ ಕತೆ ಕ್ಲೋಸು ಎಲ್ಲ. ಏನದು ಒಂಥರ ಆದ್ರೂ ಆಗ್ಬೋದು, ಗೊತ್ತಿಲ್ಲ, ಹೇಳಕ್ಕಾಗಲ್ಲ. ಇಲ್ಲೊಂದು ದೊಡ್ಡ ಬಿದ್ರಿತ್ತು, ಪಾಕೊಂಡಿತ್ತು ಮರದ ಮೇಲೆ, ಆ ಮರ ಇನ್ಕ್ಲೂಡಿಂಗ್ ಬಿದ್ರೆ ಎಲ್ಲನೂ ತೆರವುಗೊಳಿಸೋರೆ. ಗ್ರೇಟು. ಹ್ಞೂ ನೋಡಿ ಇದು ಹ್ಞೂ ಕರೆಕ್ಟ್, ಅದ್ರ ಮೇಲೆ ಇತ್ತು ಮರ ಆಗೇ ಇದೆ, ಬಿದ್ರನ್ನೆಲ್ಲ ತೆಗೆದಾಕವ್ರೆ ನೋಡಿ. ಇದೆಲ್ಲ ನೋಡಿ ಎಷ್ಟು ಹೊಟ್ಟೆ ಉರಿತದೆ. ಇದೆಲ್ಲ ಟೆಂಡರ್ ಕೊಟ್ಬಿಟ್ಟಿದ್ರೆ ಚೆನ್ನಾಗೆ ಅವ್ರು ಯೂಸ್ ಮಾಡ್ಕೊಂತಿದ್ರು, ಸರ್ಕಾರಕ್ಕೂ ಒಳ್ಳೆ ಲಾಭ ಇತ್ತು. ನೋಡ್ರಿ, ಇವೆಲ್ಲ ಬಿದಿರುಗಳನ್ನ ಟೆಂಡರ್ ಕೊಟ್ಟಿದ್ರೆ ಅವ್ರು ಬಂದು ಕಡ್ದು ಎತ್ಕೊಂಡು ತಮಿಳ್ನಾಡು ಫ್ಯಾಕ್ಟ್ರಿಗಳಿಗೆ ಎತ್ಕೊಂಡು ಹೊರ್ಟೋಗೋರು. ಪೇಪರ್ ಮಾಡ್ತಾರೆ ಗುರು ಇದ್ರಲ್ಲಿ, ಪೇಪರ್ ಫ್ಯಾಕ್ಟ್ರಿಗೆ ಯೂಸ್ ಆಗುತ್ತೆ ಇದು ಬಿದಿರು. ಅರ್ಧ ನಾನು ತಮಿಳ್ನಾಡಲ್ಲಿ ಕೇಳಿದೆ, ಏನಕ್ಕಾಗತ್ತೆ ಇದು ಬಿದಿರು, ಯಾತಕ್ಕೆ ಎತ್ಕೋಯ್ತೀರ ಬೊಂಬುಗಳು ಅಂತ ಕೇಳಿದೆ. ಸರ್ ಒಂದಷ್ಟು ಬೊಂಬುಗೂ ಯೂಸ್ ಆಗುತ್ತೆ, ಇನ್ನೊಂದಕ್ಕೆ ಪೇಪರ್ ಫ್ಯಾಕ್ಟ್ರಿ ಕೊಟ್ಬಿಡ್ತೀವಿ ಸರ್ ಅಂತಂದ್ರು. ವಾವ್, ಗ್ರೇಟ್ ಅನ್ಸ್ತು. ಈಗ ಈ ಬಿದಿರು ಏನಿದೆ, ಈಗ ಒಣಿಕೊಂಡು ಮಲಿಕೊಂಡು ಇವೇನು ಈ ಸ್ಪೇಸ್ ಇಟ್ಕೊಂಡಿದೆಲ್ಲ, ಸೊ ಈ ಬಿದಿರೇನಿದೆ ಇದನ್ನ ಸಂಪೂರ್ಣವಾಗಿ ತೆರವುಗೊಳಿಸಿದ್ರೆ ಇದೇ ಸ್ಥಳದಲ್ಲಿ ಬಿದಿರು ಬೆಳೀತಾ ಇತ್ತು. ಅರ್ಥ ಮಾಡ್ಕೊಳ್ಳಿ, ಇದೇ ಸ್ಪಾಟ್ ಅಲ್ಲಿ ಬಿದಿರು ಬೆಳೀತಾ ಇತ್ತು. ಸೊ ಈಗಲೂ ಕಾಲ ಮಿಂಚಿಲ್ಲ, ದಯವಿಟ್ಟು ಸಂಬಂಧಪಟ್ಟವರು ಈ ಬಿದಿರುಗಳನ್ನೆಲ್ಲ ತೆರವುಗೊಳಿಸಿ. ಯಾಕಂದ್ರೆ ಅರಣ್ಯ ಸಂರಕ್ಷಣೆ ಅಂತಕ್ಕಂಥದ್ನ ಕಾಯ್ದುಕೊಳ್ಬೇಕು. ಯಾಕೆ ಕಾಯ್ದುಕೊಳ್ಬೇಕು? ಇದನ್ನ ತೆರವುಗೊಳಿಸಿದ್ರೆ ಬೆಳೀತದೆ, ತೆರವುಗೊಳಿಸಿದ್ರೆ ಬೆಳೆಯೋದಿಲ್ಲ, ಇಷ್ಟೇ ಡಿಫ್ರೆನ್ಸು. ಅರ್ಧ ಅದಕ್ಕೆ ಸ್ಪೇಸ್ ಬೇಕಲ್ಲ, ಆ ಒಂದು ಪ್ರದೇಶ ಏನಿದೆ ಅಲ್ಲಿ ಅದರ ಒಂದು ಇದಿರ್ತದೆ, ಏನದು ಏನಂತಾರಪ್ಪ, ಭತ್ತನ ಏನೋ ಅಂತಾರೆ, ಅದು ಅದಿರ್ತದೆ. ಸೊ ಅದು ಬೆಳವಣಿಗೆಗೆ ಸ್ಪೇಸ್ ಇಲ್ಲ ಅಲ್ಲಿ, ಅದಕ್ಕೋಸ್ಕರ ಏನಾಗಿದೆ ಅದು ಎಲ್ಲ ಈ ರೀತಿ ದಿಕ್ಕಾಪಾಲಾಗಿ ನಿಂತಿದೆ. ಸೊ ನಾನು ದೇವರ ಮಲೆ ಹೋದಾಗ ನಾನು ತೋರ್ಪಡಿಸ್ತೀನಿ ನೋಡಿ ಬಂಧುಗಳೇ, ಅಲ್ಲಿ ಬಿದಿರು ಎಷ್ಟು ಸಮೃದ್ಧಿಯಾಗಿ ಬೆಳೆದಿದೆ ಅಂದ್ರೆ, ಆಮೇಲೆ ಆನೆಗಳಿಗೆ ಮೇವು ಬಹಳ ಚೆನ್ನಾಗಾಗುತ್ತೆ. ಆನೆಗಳಿಗೆ ಮೇವು ಪಾಪ, ಈಗ ಆನೆಗಳಿಗೆ ಮೇವಿಲ್ಲ, ಅವು ಏನಾಗುತ್ತೆ ಈ ಸುತ್ತಮುತ್ತ ಇರ್ತಕ್ಕಂಥ ಏನೋ ಜಮೀನುಗಳಿಗೆ ನುಗ್ಗುತ್ತೆ. ಅರ್ಥ ಆಯ್ತಾ? ಈ ಭಾಗ ಸುತ್ತಮುತ್ತ ಇರ್ತಕ್ಕಂಥ ಜಮೀನುಗಳಿಗೆ ನುಗ್ಗುತ್ತೆ. ಅದೇ ಅರಣ್ಯ ಪ್ರದೇಶದ ಒಳಗಡೆ ಬಿದಿರು ಬಿಟ್ರೆ ಆನೆಗಳು ಆರಾಮ ಮೇಯ್ಕೊಂಡು ನೆಮ್ಮದಿಯಾಗಿರ್ತವೆ. ಇದು ನಮ್ಮ ಒಂದು ಒಪಿನಿಯನ್ನು. ಸೊ ನೋಡಿ ಹೆಂಗ್ ಕಾಣಿಸುತ್ತೆ. ಸೊ ಇದು ಒಂದು ಅನಿಸಿಕೆಯನ್ನು ಸಹ ತಿಳಿಸ್ತೀನಿ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಬಿದಿರು ಇತ್ತು ಬಂಧುಗಳೇ, ಸಿಕ್ಕಾಪಟ್ಟೆ ಬಿದಿರು.
ಈಗ ಬಿದಿರಿಗೆ ಅಂತ್ಯ ಆಗೋಗಿದೆ. ನಾವು ಈ ರಸ್ತೆನಲ್ಲಿ ಯಾವಾಗಲೂ ಆನೆ ಅಂದ್ರೆ ರಸ್ತೆ ಮಧ್ಯಕ್ಕೆ ಬರ್ತಿರ್ಲಿಲ್ಲ, ಆ ಬದಿಗಳಲ್ಲಿ ಆನೆ ನಿಂತ್ಕೊಳ್ತಿತ್ತು, ಆ ರಸ್ತೆ ಬದಿಗಳಲ್ಲಿ. ಅಂದ್ರೆ ಅದು ಪಾಪ ಅದು ಬಿದಿರನ್ನ ಹರಿಸಿ ಬರ್ತಿತ್ತು, ಅಲ್ಲೆಲ್ಲ ಬಿದಿರು ಮೇಯ್ಕೊಂಡು ಆರಾಮ ನಿಂತಿರೋದು. ಅದಕ್ಕೆ ಅಭ್ಯಾಸ ಆಗೋಗಿತ್ತು. ಒಂದು ಒಂಟಿ ಆನೆ ಅದು ಕೊಂಬಾನೆ, ಅದು ಅಭ್ಯಾಸ ಆಗೋಗಿತ್ತು. ಯಾವುದೇ ವಾಹನಗಳ ಬಂದ್ರೆ ಯಾರಿಗೂ ಒಬ್ರಿಗೂ ಸಹ ತೊಂದರೆ ಕೊಡ್ತಿರ್ಲಿಲ್ಲ. ಅದ್ರ ಪಾಡಿಗೆ ಅದು ಮೇವ್ಕೊಂಡು ಆರಾಮಾಗಿ ಕಾಡೊಳಗಡೆ ನಿಂತಿರೋದು.